ಜೈ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮೀಜಿ. ಸ್ವಾಮೀಜಿಯರಿಗೆ ವೇದಿಕೆ ಮೇಲೆ ಕುಲ್ದಿನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕೋಟಾ ಶ್ರೀ ಶ್ರೀನಿವಾಸ್ ಪೂಜಾರಿ ಅವರೇ, ಗೀತಾಂಜಲಿ ಮೇಡಮ್, ಪದ್ಮರಾಜರೇ, ಪೂರಕ್ಲೆ ಪೂರಕ್ಲೆ ಪುದರ್ ಪೂರ ಪಂಡೇರು ಕೂಡ ಏನು ಕೂಡ ಪನ್ಪಿನ ಅಗತ್ಯ ಅಜ್ಜಿ ತೀರ್ತು ಕುಲ್ದಿನ ಬಿನ್ನೆರೆಗೆ ಪೂರಕ್ಲೆಗೆ ನಮಸ್ಕಾರ. ಸುರುಟು ಭಾರಿ ಸಂತೋಷ. ಇನಿ ಐತಾರ ತಾಂಡಲ ಈತ್ ಜನ ಬೈದೇರು ಒಂಜಿ ಭಕ್ತಿದ ಒಂಜಿ ಪ್ರೋಗ್ರಾಮ್ ಭಾರಿ ಆಶ್ಚರ್ಯ. ಅವು ಮ್ಯೂಸಿಕಲ್ ಇವೆಂಟ್, ಫ್ಯಾಷನ್ ಶೋ ಅಂಚೆ ಇಂಚೆ ಬನ್ನಾಗ ಪೂರಕ್ಲು ಬರ್ಪೇರು. ಯಾನ್ ಇನಿ ಕಾಂಡ ಯಾನು ಬನ್ನಾಗ ಯಾನ್ ಕಾಡು ಬನ್ನ ತೂನಾಗ ಒಂಜಿ ಮೆರವಣಿಗೆ ಬರೊಂದಿತ್ತುಂಡು. ಯಾನೇನ ಫ್ರೆಂಡ್ ರಾಜನಂಡ ಪಂಡೆ ಒಂದು ಬಾರಿ ಶೋಕುಂಡು. ನಮ್ಮ ನಾರಾಯಣ ಗುರು ಸ್ವಾಮೀಜಿಗೆ ಈತ್ ಒಂಜಿ ಭಕ್ತರು ಉಲ್ಲೇರು, ಈತ್ ಜನ ಉಲ್ಲೇರು ಪಂಡ ನಿಜವಾದ ಒಂಜಿ ಬಾರಿ ಹೆಮ್ಮೆ ಆಪುಂಡು ಎಂಕ್ಲೆಗ್. ಬಾರಿ thanks ನಿಗಳು ಪೂರ ಬತ್ತದು ಈ ಪ್ರೋಗ್ರಾಮ್ ಈತ್ ಮಲ್ಲ ಸಕ್ಸಸ್ ಮಲ್ತಾರಿರು. ಸೊ ಎನ್ನ ಒಂಜಿ ಎಲ್ಲಿಯ ಬಯೋಗ್ರಫಿ, ಯಾನ್ ಪುಟ್ಟಿದೀನಿ ಮೆಡ್ರಾಸುಡು, ಎನ್ನ ಅಪ್ಪೆಮ್ಮ ಮೂಲು ಮಂಗಳೂರು, ಅಮ್ಮೇರ್ನ ಪುದಾರ್ ಸುಶೀಲ್ ಸುವರ್ಣ, ಅಪ್ಪೆನ ಪುದಾರ್ ಕೇಸರಿ ತಲ್ವಾರ್. ಯಾನ್ ಪುಟ್ಟಿದೀನಿ ಚೆನ್ನೈಡು. ಎನ್ನ ಪೂರ ಎಜುಕೇಷನ್ ಪೂರ ಅವಲೇ ಆತೀನಿ. ಬೊಕ ಸಿನಿಮಾ ಫೀಲ್ಡ್ ಬೈದಿನ ಒಂಜಿ ಆಕ್ಸಿಡೆಂಟ್, ಅವು ದಾಲ ಪ್ಲ್ಯಾನ್ ಮಲ್ತದು ಫಿಲ್ಮ್ ಇನ್ಸ್ಟಿಟ್ಯೂಟ್ಗು ಅಂಚೆ ಪಿನ್ನಿ ದಾಲ ಆತು. ಅವು ದೇವರ ಕಡಪ್ರಿಂದ ಒಂಜಿ ನಾ ಇನಿ ನಲ್ಪತ್ತ ಏಳು ವರ್ಷ ಆತುಂಡು. ನಲ್ಪತ್ತೇಳು ವರ್ಷೋಡು ಒಂಜಿ ಒಟ್ಟಿಗೆ ಎನ್ಮನೂರು ಸಿನಿಮಾ ಆತುಂಡು, ಪತ್ತೊಂಜಿ ಭಾಷೆಡ್ ಆತುಂಡು, ನೂತ ನಲ್ಪತ್ತೈದು ಪಿಕ್ಚರ್ ಹೀರೋ ಆದ್ ಮಲ್ತದೆ ಯಾನು. ಓಕೆ, ಅವಾರ್ಡ್ಸ್ ಪೂರ ಬೈದಿನಿ ಪಂಡೆರ ರಾಷ್ಟ್ರಪತಿ ಆರು ಶಂಕರ್ ದಯಾಳ್ ಶರ್ಮಗಾರ ಆರು ಪಿಕ್ಚರ್ ಎತ್ತೂಡು ಬಂದು ಎನಾಲ್ ಎತ್ತದ ಅರ್ನೊಟ್ಟಿ ಕುಲ್ಲದು ತೂಜೇರು. ಬಾರಿ ಮಲ್ಲ ಒಂಜಿ ಭಾಗ್ಯ, ಅವು ದೇವರನ್ನ ಒಂಜಿ ಶಕ್ತಿ, ನಮ್ಮ ಊರ್ದ ದೈವದ ನಾಗದೇವರನ ಶಕ್ತಿ ಬಂದು ಯಾನೇನು ಪನ ಎನ್ನ ಅಪ್ಪೆ ಎಲ್ಲಿ ಒಪ್ಪನಾಡ್ದು ಹೆಂಗೆ ಪನ್ನ ಏಪಲ ಒಂದಿತ್ತೇರು. ಏಪಲ ಊರು ಬನ್ನಾಗ ನಾಗದೇವರನೊಂಜಿ ನಮ್ಮ ದೈವದ ಶಕ್ತಿ ದೇವರು ನಾರಾಯಣ ಗುರು ಸ್ವಾಮಿ ಮರಪೂಚಿ ಏಪಲ ಎಲ್ಲಿ ಒಪ್ಪಣ ಹೆಂಗೆ ದಾಲ ಅರ್ಥ ಆಯ್ತು ಪನ್ನಾಗ ಅವು ಅರ್ಥ ಆಪಿನ ಒಂಜಿ ಸಮಯ ಹತ್ತವು. ಬೊಕ್ಕ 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 ಅರ್ಥ ಅಂಡು ನಮ್ಮ ತುಳುನಾಡದ ವಿಷಯ, ನಮ್ಮ ಬಿಲ್ಲವ ಸಂಘದ ವಿಷಯ ಅಂಚಪೂರ. ಇತ್ತೆ ಒಂಜಿ ಪ್ರಾಬ್ಲಮ್ ಎಂಚ ಬನ್ನಾಗ ಕೆಲವು ಸ್ಪೀಚ್ ಪೂರ ಪಾತೆರ್ನಾಗ ಯಾನೊಂಜಿ ಸಿನಿಮಾದ ಅಂಚೆನೆಟ್ ಎಂಕ್ ಪೂರ ಕುಲು ಎನ್ನನ್ನು ಒಂಜಿ ಒಂಜಿ ವಿಗ್ರಹನ ಈತ ಒಂಜಿ ಮಲ್ಲ ಮಲ್ತೇರ್ಪನ ಪೂರಕ್ಲೆಗೆ ಎನ್ನ ಅಕಲ ಪಾದಕ ನಮಸ್ಕಾರ. Hindu, Muslim, Christian, Sikh, Parsi, Jain, Buddhist ಅಂಚನೆ ಪೂರ ಕಮ್ಯುನಿಟಿ ಪೂರಕ್ಲೆ ಪೂರಕ್ಲೆ ಪೂರ ನಮಸ್ಕಾರ. ಬಟ್ ಯಾನು ಎನ್ನ ಜಾತಿದ ವಿಷಯ ಓಲಾಂಡ್ಲ ಪೋನಾಗ ಇಂಚಿನ ಸಂದರ್ಭ ಬನ್ನಾಗ ಪೊಕ್ಕಡ ಬಾತಿರ್ನತ್ತು ಇಂಚಿನ ಸಂದರ್ಭ ಬನ್ನಾಗ ಎನ್ನ ಜಾತಿದ ವಿಷಯ ಯಾನ್ ಪನೋಡು ಜನ ಎನ್ನ ಅಪ್ಪ ಅಮ್ಮಗೆ ಯಾನ್ ಮೋಸ ಮಲ್ತಿಲ್ಲ ಕಪ್ಪುಂಡು, ಅಕ್ಲೆ ಒಂಜಿ ಅವಮಾನ ಮಲ್ತಿಲ್ಲ ಕಪ್ಪುಂಡು. ಎಂಕ್ ದಾಲ ನಾಚಿಗೆಜ್ಜಿ. ಯಾನ್ ಬಿಲ್ಲವ ಬಿಲ್ಲವ ಜಾತಿ ಪುಟ್ಟಿ ಪುಟ್ಟಿದಿನಾಯೆ ಈತ ಯಾನ್ ಸಾಧನೆ ಮಲ್ತದೆ, ಭಾರಿ ಕಷ್ಟ ಮಲ್ತದೆ, ಕಷ್ಟ ಕೊರ್ತೇರು ಬಿಲ್ಲವದಾಯ ಬಂದು ಭಾರಿ ಕಷ್ಟ ಕೊರ್ತೇರು. ಆಂಡಲ ಒಂಜಿ ಸೈನಿಕ ಎಂಚ ಒಂಜಿ ಲಡಾಯಿಡ್ ಒಂಜಿ ಸೋಲ್ಜರ್ ಉಲ್ಲೇನ ಅಂಚ ಯಾನ್ ಫೈಟ್ ಮಲ್ತದ ಈತ ಪೂರ ಎನ್ನ ಸಾಧನೆ ಮಲ್ತದನು. ಅಪುರ ಅಪ್ಪ ಆಶೀರ್ವಾದ, ನಿಕ್ಲೆನ ಆಶೀರ್ವಾದ, ದೇವರನ್ನ ಒವ್ವು ಏಪ ಆವೋಡು ಒವ್ವು ದಾದಮ್ಮ ಆವೋಡು ಅಪುರ ಅವನ್ ಬರೊಂದುಂಡು. ಸರಿ, ಅವು ಓಕೆ.
ಸೊ ಮುಖ್ಯ ಪಾತ್ರ ನಿಂಚ ಐತೆ ನಮ್ಮ ನಾರಾಯಣ ಗುರುಸ್ವಾಮಿ ಆರು ನಮ್ಮ ಅಪಗ ಆಟ ಸಮಯ ನಿಕ್ಲೆ ಪೂರಗ್ಲೆ ಗೊತ್ತು ಒಂದು ಕೂಡ ಕೂಡ ಪನ್ಪಿನ ಒಂಜಿ ಕತೆ ದೇವಸ್ಥಾನದಲ್ಲೇ ನಮ್ಮ ಶೂದ್ರನಕ್ಲೆ ಉಳಾಯ ಬುಡಿಜಿನ ಆಟ ಸಮಯ ಆರು ದೆತ್ತಿನ ಒಂಜಿ ಡಿಸಿಷನ್ ಮಲ್ತದು ಆರು ಅಂಚ ಲಡಾಯಿ ಮಲ್ತದು ನಮ್ಗೆ ಒಂಜಿ ದೇವಸ್ಥಾನ ಬೋರ್ಡು ಬಂದು ನಮ್ಮ ಕುಲ್ಲ ದೇವರ ನಮ್ಮನ ಕುಲ್ಲ ಬಂದು ಮಲ್ತಿನ ಕತೆ ನಿಕ್ಲೆ ಗೊತ್ತು. ಅವ್ರ ರೀತಿ ಮಲ್ಪುನ ಅಗತ್ಯ ಇತ್ತು. ಯಾನ್ ಪನ್ಪಿನ ವಿಷಯ ಇಂಚ ಪನ್ನ ಇತ್ತ ನಮ್ಮ ಬತ್ತ ಎಂಕು ಶಾಲ್ ಬಾಡಿಯರು ಪೂ ಕೊರಿಯರ್ ಅವು ಕೊರಿಯರ್ ಒಂದು ಕೊರಿಯರ್ ನಮ್ಮ ಪೋಪಿನತ್ತು ನಮ್ಮ ನೆಕ್ಸ್ಟ್ ಜನ್ರೇಷನ್ ದಾದ ಬಂದು ನಮ್ಮ ಪನೋಡು ಅಕ್ಲೇನ್ಲ ಅವೇನ್ ನೆಟ್ಟು ಅವೇನು ಕೊಂಡ್ಬರೋಡು ಅಕ್ಲೇನ್ಲ ನಮ್ಮ ಒಂದು ಮಲ್ಪಡು. ಯಾಕಂದ್ರೆ ಇತ್ತದ ಜನ್ರೇಷನ್ ಪೂರ ಚೇಂಜ್ ಆಗ್ತದೆ. ಟೈಮ್ ಇಜ್ಜಿ ಈಗಲೇ ಅಪ್ಪಮ್ಮೆಗ್ಲೇ ಟೈಮ್ ಇಜ್ಜಿ ಬಗ್ದಾದ ಮಲ್ಪುರ ಹಾಕೊಂಡು ಭಾರಿ ಕಷ್ಟ. ಸೊ ನಮ್ಮ ಜ ನಮ್ಮ ಎಂಚ ಎಲ್ಲ ಎಂಚ ಬದುಕದ ನಮ್ಮ ಮೂಲ ಎಂಚ ಉಲ್ಲ ಎಲ್ಲಂಜಿ ಭವಿಷ್ಯತ್ತಿಲ್ಲ ನಮ್ಗೆ ನಮ್ಗೆ ಬೋರ್ಡ್ ಪನಾಗ ನಮ್ಮ ಜಾತಿ ಭಾರಿ ಇಂಪಾರ್ಟೆಂಟ್. ನಮ್ಮ ಜಾತಿದ ಒಂಜಿ ಸ್ಟ್ಯಾಂಪ್ ಭಾರಿ ಇಂಪಾರ್ಟೆಂಟ್. ನಮ್ಮ ಜಾತಿದ ಒಂಜಿ ಗಾಲಿ ಏಪಲ ಇಂಪಾರ್ಟೆಂಟ್. ಅವು ಏರ್ಲ ಮರಪರಬುಲಿ ನಮ್ಮ ಜಾತಿ ನಮ್ಮ ಮಕ್ಕಳು ಸಹಾಯ ಮಲ್ಪೋಡು ಪಿತೇದಕ್ಕಲು ಏರ್ಲ ಸಹಾಯ ಮಲ್ಪುಜೇರು. ಇತ್ತೆ ಈ ಸಪೋರ್ಟು ಸುಮಾರು ಜನಕ್ಕಳು ಬೇತಕ್ಕಲು ಉಲ್ಲೇರು. ಬಟ್ ಏನು ಪಾತೆರ್ದ ಆಡ ಬೇತೆ ಉದ್ದೇಶ ಆತು. ಯಾಪನ್ ಇತ್ತೆ ಒಂಜೇ ನೆಟ್ ಇತ್ತದ ಎಂಕ್ ಬಾಕಿ ದಾಕ್ಲೆನ ಹೆಲ್ಪ್ ಬರೋದುಂಡು ಏನ್ ಇಜ್ಜೆ ಆತು. ಜಾತಿದ ವಿಷಯ ಬಂದಾಗ ಬಿಲ್ಲವ ಬಿ ಸಿ ಕಮ್ಯುನಿಟಿ ಬಂದಾಗ ಅವು ಪಂಡದೇ ಅವಡು ನಮ್ಮಕ್ಕೆ ಹೆಲ್ಪ್ ಮಲ್ಪಲೇರು ಪನ್ನ ನಮ್ಮ ಜಾತಿದಕ್ಕಲೆ ಅಂಚೆ ನೆಟ್ ಯಾನ್ ಈ ಸ್ಟೇಜ್ ಯಾನ್ ಒಂಜಿ ನಮಸ್ಕಾರ ಪಾಡ್ದು ನಮ್ಮ ಜಾತಿದಕ್ಕಲು ಏರೇರಿಗೆ ಆಪುಂಡ ಅವು ನಮ್ಮ ಜಾತಿ ಬಡೆಯರ್ನಕ್ಲು ಸುಮಾರು ಜನಕ್ಲು ಉಲ್ಲೇರು ಅಕ್ಲೆ ಆಯ್ನಾತ್ ಮಲ್ಪಲೆ ಪೂರ ನಿಕ್ಲೆ ಆಸ್ತಿ ಕೊರಡು ಬಂದು ಬಂದ್ಪಿನತ್ತು ಭಾರಿ ಕಷ್ಟ ಉಲ್ಲೇರು. ಕೆಲವರು ಪೂರ ಎಜುಕೇಷನ್, ಕೆಲವರಿಗೆ ಮೆಡಿಕೇಷನ್ ಅಂಚೆ ಪೂರ ಕೆಲವು ಉಂಡು. ಅಂಚೆ ನೆಟ್ ಆಯ್ನಾತ್ ನಿಕ್ಲು ಮಲ್ಪೋಡು, ಆಯ್ನಾತ್ ನಮ್ಮ ಜಾತಿ ನಮ್ಮ ಕಾಪಾಡೋಡು. ನಮ್ಮ ಪೂರ ರಾಜಕೀಯ ಆವಡು, ಬಿಸ್ನೆಸ್ ಆವಡು, ಸಿನಿಮಾ ಆವಡು, ಓಲ ಆವಡು ನಮ್ಮ ಜಾತಿದಕ್ಕಲು ಪೂರ ಇಟ್ಲ ಉಪ್ಪುಡು. ನಮ್ಮ ಜಾತಿದಕ್ಕಲು ಪನ್ನಾಗ ನಮಗೊಂಜಿ ಕನೆಕ್ಷನ್ ಒಂಜಿ ಬರೋಡು. ಅಂಚೆ ಎನ್ನ ಒಂಜಿ ಒಂದೊಂಜಿ ಎನ್ನ ರಿಕ್ವೆಸ್ಟ್. ಬೊಕ ಇನಿ ಈ ಭವನ ಮಲ್ತಿದಾರ ಪನ್ನ ನಿಜ ಬಾರಿ ಪೂರಕ್ಲೆಗ್ ನೆಟ್ ಏತ್ ಒಂಜಿ ರೂಪಾಯಿ ಪಾಡ್ದಿನ ಅಕ್ಲೆಗ್ಲ ಪೂರಕ್ಲೆಗ್ಲ ನಮಸ್ಕಾರ. ದಯಪನಾಗ ಅಕ್ಲೆ ಶ್ರಮ ಕಾಸು ಪಾಡ್ಜನ ಏಕ ನೆಕ್ ಶ್ರಮ ಸುಮಾರು ಉಂಡು. ಕಾಸು ಉರಿಯ ಪಾಡುವೆ ಅವೇನು ಕಟ್ಟಾರೆ ಸುಮಾರು ಶ್ರಮ ಉಂಡು. ಜಾಗೆ ಆವಡು, ಭವನ ಆವಡು, ಇಂಚಿನ ಸುಮಾರು ಭವನ ಪೂರ ಬರೋಡು. ನಮ್ಮ ನಾರಾಯಣ ಗುರುಸ್ವಾಮಿನ ನಾವೊಂದು ಬರೋಡು ಅಪ್ಪಗನೇ ಗೊತ್ತೆ ಜನಕ್ಲೆಗ್ಲ ಪೂರ ಐತೆ ಗೊತ್ತಾಪುಂಡು. ಇತ್ತೆ ಮುರಾನ್ಲೆ ಅನ್ ಪಂಡೆ ಅನಿತೆ ಬೇರೆ ಉಲ್ಲೇರು ಕೋಟ ಶ್ರೀನಿವಾಸ ಪೂಜಾರಿ ಅರ್ನ ಎದುರು ಒಂಜಿ ಪನೋಡು. ಇದು ತುಳುನಾಡು ನಮ್ಮ ಜಾಗೆಡ್ ಸುಮಾರು ಹೆಬ್ಬ ಪೂರ ಮಲ್ತೊಂದು ಉಲ್ಲೇರು. ಕೆಲವು ಮೈಸೂರು ಆಪಿನ ರಜಕ್ಕೂ ನಮ್ಕು ದಾಯೆ ನಮ್ಮ ಊರುಡು ನಮ್ಮ ರಜ ನಮ್ಕು ದಾದ ಉಂಡು, ನಾಗಪೂಜೆ ಉಂಡು, ಇಂಚಿನ ಪೂರ ಉಂಡು. ಐಕ್ ರಜೆ ಕೆರ್ಲೆ ಬಂದ ನಮ್ಮ ಅಪ್ಪಗ ನಮ್ಮ ಸಮಾಜದ ಒಂದು ಗೊತ್ತಾಪುಂಡು. ನಮ್ಮ ಬೇತಕ್ಲೆಗ ನಮ್ಮ ಮಲ್ತದ ನಮ್ಮ ಜೋಕ್ಲೆಗ್ ಎಂಚ ಗೊತ್ತಾಪುಂಡು. ಯಾನು ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅರಡಲ ಪಂತೇನೆ ಸರ್ ಎಂಕ್ಲೆ ಯಾನ್ ಮಂಗಳೂರ್ದ ಎಂಕ್ಲೆ ಊರುಡು ನಾಗದ ಪೂಜೆ ಐಕ್ ನಿಕುಲ್ ರಜಾ ಕೊರು ಪೂಜಾರು ರಜಾ ಕೊರೋಡು ಬೊಕ್ಕ ದೈವದ ಪೂರ ಉಂಡು ಐಕಾಂಡ್ಲ ಒಂಜಿ ಒಂಜೊಂಜಿ ಜಾಗೆಡ್ ಒಂಜೊಂಜಿ ಜನ ರಜಾ ಕೊರ್ಲೆ ಅಪ್ಪಗ ಎಂಕ್ಲೆನ community Tulunadu is one of the most powerful powerful place. ಇದಪ್ಪನಗ Tulu, Kannada, Konkani, Beary, Coorgi ಪೂರ ಒಂಜೇ ಜಾಗೆಡ್ ಉಂಡು. ಓಲ್ಲ ಇಜ್ಜಿ ಇಡೀ ಇಂಡಿಯಾಡು ಓಲ್ಲ ಇಜ್ಜಿ ತುಳುನಾಡುಡೆ ಉಂಡು. ಈತ ಭಾಷೆ ಪಾತೆರ್ನಕುಲು ಒಟ್ಟಿಗೆ ಅದು ಉಪ್ಪುಲ್ಲ ಮೂಲೆ. ತುರ್ಕೇರ ಆವಡು, ಕ್ರಿಸ್ತಾನ್ ದಾಖಲು ಆವಡು, ಹಿಂದೂ ಆವಡು, ಪೂರಕುಲು ಉಪ್ಪುನ ಮೂಲೆ ಅವು ಅಂಚೆನೆ ಉಪ್ಪೋಡು. ತುಳುನಾಡು ಸೆಕ್ಯುಲರಿಸಮ್ ಕಂಟ್ರಿ ಬಂದು ಇಡೀ ಕಂಟ್ರಿಡು ಗೊತ್ತಾಡು ಅವಿಯನ್ನ ಪಾಯಿಂಟ್. ಯಾರು ಕುಡ್ಲದ ಭವಿಷ್ಯ ಪಾತೆರ್ನಾಗ ಒಂಜಿ ಉಂಡು ದೇವರೇ ಕೊರ್ತೇರು ನಮ್ಮ ಪೂರ. ಈತ ಓಲ್ಲೇಜಿ ಇರ್ ಬ್ಯಾತ ವಾ ಊರುಗಳ ಪೋಲೆ ಒಂಜಿ ಭಾಷೆ ರಡ್ಡು ಭಾಷೆ ಪಾತೆರ್ವೇರು. ನಮ್ಮ ಮ್ಯಾಂಗ್ಳೂರು ಬತ್ತಂಡ ಈತ ಭಾಷೆ ಉಂಡು ಪೂರಕ್ಲ ಪಾತೆರು, ಎಲ್ಲೆಲ್ಲಿ ಜೋಕುಲ ಪಾತೆರು, ಆಶ್ಚರ್ಯ ಆಪುಂಡು. ಅವೇನ್ ನಮ್ಮ ಮಲ್ಪೊಡು ಅಂಚನ ನಮ್ಮ ಸಮ ಅಕ್ಲಕ್ಲನ ಸಮಾಜ ಹೋವು ಪೂರ ಉಂಡು ನಿಕುಲು ಮಲ್ಪೊಡು, ನಿಕುಲು ಕೇನೋಡು ಕೇಂದ್ರ ಕುರ್ಪುಜೇರು ಅಂಚ ಮಲ್ತದೆ ಆವಡು. ಅಂಚ ಅಂಚೆಯನ್ನ ಉದ್ದೇಶ ಅನ್ ಪನ್ಪಿ ನಿಂಚ ಪನಗ ನಮ್ಮ ಪೂರ ಒಟ್ಟಿಗೆ ಆವಡು, ನಮ್ಮ ಒಂಜೊಂಜಿ ಜನಕ್ಕೆ ನಮ್ಮ ನಮ್ಮ ಹೆಲ್ಪ್ ಬರೋಡು. ಮುಖ್ಯ ಇಂಚಿನ ಪೂರ ವಿಷಯ ನಮ್ಮ ಸೆಂಟಿಮೆಂಟ್, ನಮ್ಮ ಟ್ರೆಡಿಷನ್, ನಮ್ಮ ಕಲ್ಚರ್ ಉಂಡು. ಇತ್ತೆ ನಮ್ಮ ಊರ್ದೊಂಜಿ ಕಲ್ಚರ್ ಟ್ರೆಡಿಷನ್ ಉಂಡು. ಇತ್ತೆ ಪಿದಾಯ್ದಕ್ಕಲು ಬರೊಂದುಲ್ಲೇರು, ಅವೇನೊಂದು ಅಂಚಿ ಇಂಚಿ ಮಲ್ತೊಂದುಲ್ಲೇರು, ಅವು ಬುಡಿಯರ ಬಲ್ಲಿ. ಪರ ನಮ್ಮ ದೇ ನಮ್ಮ ಈ ಜಾಗೆಡ್ ಉಪ್ಪುನ ಶಕ್ತಿ, ದೈವದ ಶಕ್ತಿ ಅವು ಏರೇ ಗೊತ್ತುಂಡು ಅಕ್ಲೆಗೆ ಗೊತ್ತು. ಶಕ್ತಿ ಉಂಡು, ದೈವದ ಶಕ್ತಿ ಮೂಲ ಉಂಡು. ಅವು ಅಂಚನೆ ಉಪ್ಪೊಡವನು ಉರಿಪಾಡು, ನಮ್ಮ ಅವೇನು ಕಾಪಾಡೋಡು. ಎಟ್ ಅಂಚ ನಮ್ಮ ದೇಶನ ಅಕುಲ ಅವ್ರು ಬಾರ್ಡರ್ ಹಿಡ್ಕುಲು ಮಲ್ತು ಕಾತೊಂದುಲ್ಲೇರು ಪಾಪ ಮುರಾನಿ ತುಯರತ್ತೆ ಆತ ಮಲ್ತಿಂಡ್ಲ ಅಂಚ ಬತ್ತದ ಅಕುಲು ಮಲ್ತಿದ್ದೇರು, ಭಾರಿ ಅನ್ಯಾಯ. ಐಕೆ ನಮ್ಮ ನಮ್ಮ ಜನ ನಮ್ಮ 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 ಮೋಡಿ ಮೋಡಿ ಅವರೇ ಒಂಜೇ ಕೇರ್ನು ಈರು ಒಂಜಿ ಬಿಲ್ ಪಾಸ್ ಮಲ್ಪಲೆ, protection, peace, prosperity and progress ಒಂದು ಇಂಪಾರ್ಟೆಂಟ್ ಇಂಡಿಯನ್. ಐಕ್ ದಾದ ಬೋರ್ಡ ಐಕ್ ಒಂಜಿ ಬಿಲ್ ಪಾಸ್ ಮಲ್ಪಲೆ, ಸ್ಟ್ರಿಕ್ಟ್ ರೂಲ್ಸ್ ಮಲ್ಪಲೆ. ದಾಕಿದಾಕುಲು ಊರು ಏರ್ ದಾದ ಬರ್ತನಾಕುಲು ಎನ್ನಾಡು. ನಮ್ಮ ಒಂದು ಇಂಡಿಯಾ ಇಂಡಿಯಾದ ಕಂಟ್ರಿದಿಲ್ಲ ಈತ ಉಂಡು, ಈತ ಲ್ಯಾಂಗ್ವೇಜ್ ಉಂಡು, ಈತ ಕಮ್ಯೂ ಕಮ್ಯುನಿಟಿ ಉಂಡು, ಈತ ಕ್ಯಾಸ್ಟ್ ಉಂಡು. ಒಂದೇನು ಕಾಪಾಡೋಡು, ಒಂದೇನು ಒಂದೇನು ಹಾಲು ಮಲ್ಪರೆ ಸಾಧ್ಯ ಇಜ್ಜಿ, ಮಲ್ತದೆ ಆವಡು. ಅಂಚೆನೇಟ್ ಮುರಾನಿ ಆ ವಾತಿನ ಸಂಕಟ ಭಾರಿ ಬಾರಿ ಮಲ್ಲ ಒಂಜಿ ದುಃಖದ ಸಂಗತಿ. ಅವು ಪನ ಪಕ್ಕಡ ಪನ್ಪಿನತ್ ಅಕ್ಲೆ ಅಕ್ಲೆ ಇಲ್ಲ ಗೊತ್ತು ನಾವು ಆಯ್ತಾ ಏತು ಬೇನೆ ಏತು ಉಪ್ಪುಂಡು ಬಂದು. ಆಗ ಒಂಜಿ ಟೂರಿಸ್ಟ್ ಪೋದು ಒಂಜಿ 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 ದಿನ ಪೋ ರಡ್ಡು ದಿನ ಪೋ ತಿರುಗಿದು ಬರ್ಪಿನ ಅಕ್ಲೆಗ್ ಪಿರ ಬಣ್ಣಾಗ ಅಕ್ಲೆ ಪುನಃ ಇಲ್ಲ ಬರ್ಪುಂಡು ಬಣ್ಣಾಗ ಏತು ಮಲ್ಲ ಒಂಜಿ ಶಾಕು. ಅಂಚನೆ ನಮ್ಮ ಬನಗ ನಮ್ಮಲ ನಮ್ಮಲ ಐಟ್ ಬಾರಿ ಸ್ಟ್ರಿಕ್ಟ್ ಅದು ಉಪ್ಪುಡು. ಅವಳು ಮಿಲಿಟ್ರಿ ದಾಕ್ಲು ಉಲ್ಲೇರು, ಮೂರು ಪೊಲೀಸ್ ದಾಕ್ಲು ಉಲ್ಲೇರು, ಅಕ್ಲು ಉಲ್ಲೇರು ಬಂದತ್ತು. ನಮ್ಮ ಊರು, ನಮ್ಮ ಜಾತಿ, ನಮ್ಮ ದೇಶ, ನಮ್ಮ ಪೂರ ಒಂದು ನಮ್ಮಲ ಒಂದು ಸ್ಟ್ರಿಕ್ಟ್ ಅದು ಉಪ್ಪುಡು. ನಮ್ಮ ಐತ ಮಿತ್ತಲ ಪ್ರೀತಿ ಅಪ್ಪಗನೇ ನಮ್ಮ ಊರು ಒರಿಯುಂಡು. ಇಜ್ಜ ನಮ್ಮ ಊರ್ಲ ಒರಿಯುಜಿ ಎಲ್ಲ ಅಂಜಿ ನಮ್ಮ ಊರುಗ್ಲ ಅವು ಅಕ್ಲು ಟಾರ್ಗೆಟ್ ಮಲ್ಪೇರು, ಅಕ್ಲು ಟಾರ್ಗೆಟ್ ಮಲ್ಪನೇಟ್ ದುಂಬು ನಮ್ಮ ಜಾಗ್ರತೆ ಅದು ಉಪ್ಪೋಡು. ಸೊ ಪೂರಕ್ಲೆಗೆ ಎನ್ನ ರಿಕ್ವೆಸ್ಟು ಇಕ ಯಾನ್ ಪಂಡಿನೈಟ್ ಏರೆಲ್ಲ ಯಾನು ಅಕ್ಲೇನ ಏರೆಲ್ಲ ಒಂಜಿ ಹಟ್ಟು ಮಲ್ಪೋಡು ಬಂದತ್ತು. ನಮ್ಮ ಲಕ್ಕೋಡು ನಮ್ಮ ಇತ್ತ ಒಂಥರ ಲಕ್ಕದು ಉಂತುದು ನಮ್ಮ ದಾದ ಮಲ್ಪೋಡು, ನಮ್ಮ ಜಾತಿ ದಾದ ಮಲ್ಪೋಡು, ನಮ್ಮ ಊರು ದಾದ ಮಲ್ಪೋಡು, ಪೂರ ನಮ್ಮ ಮಲ್ಪೋಡು, ನಮ್ಮ ಕೆಲಸ ಮಲ್ಪೋಡು. ನಮ್ಮ ಪೂರ ಒಟ್ಟಿಗೆ ಒಪ್ಪುವ, ನಮ್ಮ ಒಟ್ಟಿಗೆ ಏರು ಒಟ್ಟಿಗೆ ಒಪ್ಪೇರು, ಅಕ್ಲೆ ಒಟ್ಟಿಗೆ ಒಟ್ಟಿಗೆ ಒಪ್ಪುವ. ಅಂಚನೆ ಐಟ್ ದಾಲ ಯಾನ್ ತಪ್ಪು ಪನ್ಪಿನತ್ತು. ಸೊ ಪೂರಕ್ಲೆಗ್ ಎಡ್ಡೆ ಆವಡು, ಈ ನಾರಾಯಣ ಗುರು ಸ್ವಾಮಿನ ಆಶೀರ್ವಾದ ಪೂರಕ್ಲೆಗ್ ಎಡ್ಡೆ ಬರೋಡು, ಎಡ್ಡೆ ನಿಕುಲು ಪೂರ ಎಡ್ಡೆ ರೈಸೋಡು ನಿಕ್ಲೆನ ಎಜುಕೇಷನ್ ಆರ್ ಬಿಸ್ನೆಸ್ ಆವಡು ಓಲ್ ಆವಡು. ಆ್ಯಂಡ್ ಇರೋ ಇನಿ ಕೊಂಚ ಅವಕಾಶ ಕೊರ್ತಿನಕ್ಲೆ ಪೂರಕ್ಲೆಗ್ ಧನ್ಯವಾದ. ಲಕ್ಕಿ ಯಾನ್ ಶೂಟಿಂಗ್ ಇಲ್ಲ ಮೂಲ್ಯ ಮ್ಯಾಂಗ್ಳೂರು ಮಾರ್ನೆಮಿ ಬಂದು ಒಂಜಿ ಕನ್ನಡ ಪಿಕ್ಚರ್ ಶೂಟಿಂಗ್ ಒಂದು ಬಯ್ಯ ಆಜು ಗಂಟೆ ಹಿಡಿದು ಕನ್ನಡ ಆಜು ಗಂಟೆ ಬಿಟ್ಟು ಉಂಡು. ಇನ್ನಿತ್ತ ಮಧ್ಯಾಹ್ನ ಬೊಕ್ಕಕ್ಕೆ ಬೇತ ಒಂಜಿ ಶೂಟಿಂಗ್ಲ ಉಂಡು, ಅಡೆ ಪೋರುಂಡು. ಅಂಚನೆ ಯಾನ್ ಒಂತೆ ಬೇಗ ಪೋಪೆ, ಅಂಚನೆ ಕೊಂಚ ಟೈಮ್ ಕೊರ್ಲೆ ಬಂದು ಕೇಂಡೆ. ಅಂಚನೆ ಇಂಕ್ ಈತ ಪಾತ್ರ ಒಂಜಿ ಕೊರ್ನ ಒಂಜಿ ಎಟ್ಲೆ ಪೂರಕ್ಲೆಗ್ಲ thanks. ಪೂರಕ್ಲೆಗ್ ಎಡ್ಡೆ ಆವಡು ದೇವರ ನಟದು. ಜೈ ನಾರಾಯಣ ಗುರುಸ್ವಾಮಿ. Thank you.
ಸೊಲ್ಮೆಲು ಮಾತೆರೆಗ್ಲ ಎಡ್ಡೆಪ್ಪನು ಬಯಕದು ತನ್ನ ಜೀವನೋಡು ನಲ್ಪತ್ತಾಜಿ ವರ್ಷೋಡು ಎಡಮನೋಡ್ಲ ಹೆಚ್ಚ ಚಲನಚಿತ್ರೋಡು ಅಭಿನಯನ ಮಲ್ತದು ಇನಿ ಕಾನಗ ಹೂಡೆದ ಮಣ್ಣಗ್ ಬತ್ತು ಬಾರಿ ಪೆರ್ಮೆದ ಕಲಾವಿದ ಬಂದು ಮಾನಾದಿಗೆನ ದೆತ್ತೊಂದಿನಂಚಿನ ಸುಮನ್ ತಲ್ವಾರ್ ಪೂಜಾರಿ ಮೇರೆಗೆ ನನ್ನ ದುಂಬುದ ದಿನೊಟ್ಲ ಎಡ್ಡಪ್ಪಾವಡು ಮಾತರೆಗ್ಲ ಒಟ್ಟು ಸೇರ ಒಂದು ಈ ಸಮಾಜನ ಕಟ್ಟನಂಚಿನ ಶಕ್ತಿನ ಯೋಗನ ಅರೆಗ್ ಒದಗದ ಬರಡ ಪಂದು ಹಾರೈಕೆ ಮಲ್ತಂದು ನಮ್ಮ ಗಜಾನನ ಬಿಲ್ಲವರ ಸೇವಾ ಸಂಘದ ವತಿಡ್ದು ಅರೆಗೆ ಪ್ರೀತಿಪೂರ್ವಕ ಆಯ್ನಂಚಿನ ಮಾನಾದಿಗೆ.